ತಡವಾಗಿ ಇವತ್ತು ತನಿಖೆ ಎಸ್ I S I ಟಿಯನ್ನು ರಚಿಸಿ prajwal revanna ಅವರನ್ನ ಹೊರಗೆ ಹೋಗ್ಲಿಕ್ಕೆ ಬಿಟ್ಟು ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ನಾನು ಇಷ್ಟೇ ಹೇಳೋದು, ನ್ಯಾಯೋಚಿತವಾಗಿ ಅದ್ರ ಬಗ್ಗೆ ಅತ್ಯಂತ ಕಟ್ಟುನಿಟ್ಟಾಗಿ ನ್ಯಾಯೋಚಿತವಾಗಿ ತನಿಖೆ ಆಗಬೇಕು ಮತ್ತು ನೊಂದ ಮಹಿಳೆಯರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದೇ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇದೆ.
ಸರ್, ಈಗ ಒಂದು ಪ್ರಜ್ವಲ್ ಪ್ರಜ್ವಲ್ ರೇವಣ್ಣನ ವಿದೇಶಕ್ಕೆ ಹಾರಿದಾರೆ, ಅದಕ್ಕೆ ಕೇಂದ್ರ ಸರ್ಕಾರನು ಇದಂತ ಒಂದು ಅಲ್ಲ, ಅವ್ರು ವಾಪಸ್ ಕರೆಸ್ಲಿಕ್ಕೆ ಕ್ರಮ ಕೈಗೊಳ್ಬೇಕು, ಕೇಂದ್ರ ಸಹಕಾರ ನೀಡ್ಬೇಕಂತ ಹೇಳಿ.
ಹತ್ತು ಸರ್ತೆ ಹಿಡಿವಿ ನಾವು ಕ್ರಮ ನಾವೇನ್ ಕೈ ಕೋರ್ಟ್ ಆರ್ಡರ್ ಬೇಕು, ಚಾರ್ಜ್ ಶೀಟ್ ಹಾಕ್ಬೇಕು, ಕೋರ್ಟ್ ಆರ್ಡರ್ ತೊಗೊಂಬ ಅಂತ ಹೇಳ್ರಿ. ಎಫ್ ಐ ಆರ್ ಹಾಕಿವಿ, ಅವ್ರು ಬರ್ತಾ ಇಲ್ಲ, ಕೋರ್ಟ್ ಆರ್ಡರ್ ತೊಗೊಂಬ ಅಂತ ಹೇಳ್ರಿ. ಕರ್ನಾಟಕ ಸರ್ಕಾರ ಜವಾಬ್ದಾರಿ ಅಲ್ಲ. ಏನು ಅತ್ಯಂತ ಬೇಜವಾಬ್ದಾರಿಯಿಂದ ನಾಚಿಕೆ ಮಾನ ಮರ್ಯಾದೆ ಇರಲಿ ಇಷ್ಟೊಂದು ಒಂದು ಸುಳ್ಳು ಹೇಳ್ತಾರೆ ವಿತೌಟ್ ಎಫ್ ಐ ಆರ್. ಇಪ್ಪತ್ತು ನಾನು ಹತ್ತು ಸರ್ತೆ ಪ್ರಶ್ನೆ ಕೇಳೀನಿ, ಒಬ್ಬ ಕಾಂಗ್ರೆಸ್ನವಗೂ ಮುಖ್ಯಮಂತ್ರಿಯಿಂದ ಹಿಡ್ಕೊಂಡು ಇಲ್ಲೇ ಭಾಳ ಭಾಳ ಮಾತಾಡುವಂಥ ಲಾಡ್ ಅವ್ರ ತನಕ ಯಾರೂ ಉತ್ತರ ಕೊಟ್ಟಿಲ್ಲ. ಇಪ್ಪತ್ತೊಂದನೇ ತಾರೀಕು ಪೆನ್ ಡ್ರೈವ್ ಹೊರಗೆ ಬಂತು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ತನಕ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ ನೀವು? ಕತ್ತಿ ಕಾಯ್ತಿದ್ದಾರನ್ನ ಅವತ್ತು ಕೇಳೀನಿ ನಾನು, ನಿಮ್ಮೆಲ್ಲ ಟಿ ವಿ ಒಳಗೆ ಬಂದೈತೆ. ಅಷ್ಟು ನಾ ಬೈದರೂ ಸಹಿತ ಉತ್ತರ ಹೇಳಾಕ್ತಾ ಇರಲಿಲ್ಲ ಇವರು. ಎಫ್ ಐ ಆರ್ ಮಾಡಿಲ್ಲ, ಕೋರ್ಟ್ ಆರ್ಡರ್ ಇಲ್ಲ, ಎಫ್ ಐ ಆರ್ ಮಾಡಿ ಇಮಿಡಿಯೇಟ್ ಡಿಟೈನ್ ಮಾಡಿದ್ರೆ ಹೆಂಗೆ ಹೋಗ್ತಿದ್ದ prajwal revanna ಅವ್ರು? ಹೆಂಗೆ ಹೋಗ್ತಿದ್ರೆ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.